ಮನಗೂಳಿ ಬ್ಯಾಂಕ್ನಲ್ಲಿ ಅತಿ ದೊಡ್ಡ ಕಳವು ಪ್ರಕರಣ ಇದು. Vijayapura ಪೊಲೀಸರ ಮಹತ್ವದ ಕಾರ್ಯಾಚರಣೆ. ಮತ್ತೆ 12 ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಸುಮಾರು 58.97 ಕೆಜಿ ಬಂಗಾರ, 5.20 ಲಕ್ಷ, 5,20,000 ರೂಪಾಯಿ ಕದ್ದಿದ್ರು ಕದೀಮರು. 39 ಕೆಜಿ ಬಂಗಾರದ ಗಟ್ಟಿಯನ್ನ ಕರಗಿಸಿದ್ರು. ಹಾಗೂ ಆಭರಣಗಳೇನಾದ್ರು ಇದ್ವಲ್ಲ ಅದೆಲ್ಲವನ್ನು ಕೂಡ ಇವರು ಕದ್ದಿದ್ರು. 1.16 ಕೋಟಿ ಹಣ ಸೇರಿದಂತೆ 39.26 ಕೋಟಿ ಮೌಲ್ಯದ ವಸ್ತುವನ್ನ ಜಪ್ತಿ ಮಾಡಲಾಗಿದೆ. ಬಂಗಾರವನ್ನ ಕರಗಿಸುವ ಸಾಧನ, ಗ್ಯಾಸ್ ಸಿಲಿಂಡರ್, ಆಕ್ಸಿಜನ್ ಸಿಲಿಂಡರ್, 4 ವಾಕಿಟಾಕಿಗಳು, ಪಿಸ್ತೂಲ್ ಮಾದರಿಯ ನಕಲಿ ಲೈಟರ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. 2 ಇನೋವಾ ಸೇರಿದಂತೆ 5 ಕಾರು, ರೈಲ್ವೆ ಇಲಾಖೆಯ ಲಾರಿಯನ್ನು ಕೂಡ ಜಪ್ತಿ ಮಾಡಿದ್ದಾರೆ. ನೋಡಿ, ಕಂತೆ ಕಂತೆ ದುಡ್ಡು ಪೊಲೀಸರು ಸೀಸ್ ಮಾಡಿರೋದು. ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು ಈ ಪ್ರಕರಣ. ಮನಗೂಳಿಯ ಬ್ಯಾಂಕ್ನಲ್ಲಿ ದರೋಡೆ ಪ್ರಕರಣ. ಕೋಟಿ ಕೋಟಿ ಚಿನ್ನಾಭರಣ, ಲಕ್ಷ ಲಕ್ಷ ರೂಪಾಯಿಯನ್ನ ಕದ್ದು ಪರಾರಿಯಾದವರು. ಈಗ ಅದೆಲ್ಲವನ್ನ ಸೀಸ್ ಮಾಡಿದ್ದಾರೆ. ಅವರಿಂದ ಕೆಲವು ವಸ್ತುಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಕಾರು ಸೇರಿದಂತೆ ಲಾರಿ, ಬೈಕು ಇದೆಲ್ಲವನ್ನು ಕೂಡ ಈ ಮನಗೂಳಿ ಬ್ಯಾಂಕ್ನ ಈ ಖದೀಮರಿದಾರಲ್ಲ ಅವರನ್ನ ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಅಲ್ಲ, ಟೋಟಲಿ ಸರ್ ಸಿಂಗಲ್ ಪೇಜ್.
ನೋಡಿ, ಬ್ಯಾಂಕ್ನಲ್ಲಿ ಮೇ 25ನೇ ತಾರೀಕು ಕಳವಾಗಿರುವಂತಹ ಘಟನೆ ಇದು. ಈಗಾಗಲೇ 3 ಜನರನ್ನ ಬಂಧಿಸಿದ್ದಾರೆ. 3 ಜನರಿಂದ ವಶಪಡಿಸಿಕೊಂಡಂತಹ, ಸೀಸ್ ಮಾಡಿದಂಥ ದುಡ್ಡು, ಪಿಸ್ತೂಲು, ಕಾರು, ಗ್ಯಾಸ್ ಕಟರು, ಸಿಲಿಂಡರು ಇದೆಲ್ಲವನ್ನ ತಾವು ಗಮನಿಸ್ತಾ ಇದ್ದೀರಿ. 8 ತಂಡಗಳನ್ನ ರಚಿಸಿ ತನಿಖೆಯನ್ನ ಪೊಲೀಸರು ಕೈಗೊಂಡಿದ್ರು. ಅತಿ ದೊಡ್ಡ ದರೋಡೆ ಪ್ರಕರಣ ಇದಾಗಿತ್ತು. ಈ ಮೊದಲು ಬ್ಯಾಂಕ್ ಮ್ಯಾನೇಜರ್ ವಿಜಯ್ ಕುಮಾರ್ ಮಿರಿಯಾಲ್, ಆತನ ಸ್ನೇಹಿತ ಚಂದ್ರಶೇಖರ್ ನರೇಲಾ ಹಾಗೂ ಸುನಿಲ್ ಮೋಕಾನನ್ನು ಕೂಡ ಬಂಧಿಸಲಾಗಿತ್ತು. ಇಷ್ಟು ದೊಡ್ಡ ಮಟ್ಟದಲ್ಲಿ ದರೋಡೆ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಕೆಲವರ ಸಹಕಾರ ಅಂತೂ ಖಂಡಿತ ಇರುತ್ತೆ. 10 ಕೋಟಿ 75 ಲಕ್ಷ ಮೌಲ್ಯದ 10.5 ಕೋಟಿ ಬಂಗಾರವನ್ನು ಕೂಡ ಈಗ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಬಾಲರಾಜ್ ಮಣಿಕಂ, ಗುಂಡು, ಜೋಸೆಫ್ ಏಜಾಜ್, ಚಂದನ್ ರಾಜ ಪಿಳ್ಳೈ, ಪೀಟರ್ ಜಯಚಂದ್ರಪಾಲ್, ಸುಸೈರಾಜ್, ಡ್ಯಾನಿಯಲ್, ಬಾಬುರಾವ್ ಮಿರಿಯಾಲ್, ಮೊಹಮ್ಮದ್ ಆಸಿಫ್ ಕಲ್ಲೂರ್, ಅನಿಲ್ ಮಿರಿಯಾಲ್, ಅಬು ಯಶ್, ಸುಲೆ ವೆಸ್ಲಿ, ಇವರೆಲ್ಲರೂ ಕೂಡ ಬಂಧಿತ ಆರೋಪಿಗಳು. ಈ ಖತರ್ನಾಕ್ ಖದೀಮ್ರು ಇದ್ರಲ್ಲ, ಇವರು ಹೇಗೆಲ್ಲ ಮಾಸ್ಟರ್ ಪ್ಲಾನ್ ಮಾಡಿದ್ರು ಅಂತ ಕೇಳಿದ್ರೆ ಪೊಲೀಸರು ಅದೆಲ್ಲವನ್ನ ಭೇದಿಸಿದ್ದಾರೆ. ಕಡೆಗೆ ಇವರು ಕದ್ದಂತಹ ಚಿನ್ನ ಸೇರಿದಂತೆ ಹಣವನ್ನು ಕೂಡ ಸೀಸ್ ಮಾಡಿದ್ದಾರೆ. ಅರ್ಧಕ್ಕರ್ಧ ಜಪ್ತಿಯಾಗಿದೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುನಿಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಇಡೀ ರಾಜ್ಯವೇ ಇಂಥದ್ದೊಂದು ದರೋಡೆ ಪ್ರಕರಣ ಆದಾಗ ಬಾಯಿ ಮೇಲೆ ಬೆರಳಿಟ್ಕೊಂಡಿತ್ತು, ಹೆಂಗ್ ಸಾಧ್ಯ ಆಯಿತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಂತೇಳಿ. ಆದ್ರೆ ಪೊಲೀಸರು ಯಶಸ್ವಿ ಕಾರ್ಯಾಚರಣೆಯಲ್ಲಿ ಇದನ್ನ ಸೀಸ್ ಮಾಡಿದ್ದಾರೆ ಅನ್ನೋದು ಸದ್ಯಕ್ಕೆ ಹೇಗ್ ಸಾಧ್ಯ ಆಯ್ತು? ಇದು ಸದ್ಯ ಕಾರ್ಯಾಚರಣೆ ಹೇಗಿತ್ತು, ಏನೇನನ್ನ ಈಗ ಸೀಸ್ ಮಾಡಿದ್ದಾರೆ ಸುನಿಲ್?
ಖಂಡಿತವಾಗ್ಲೂ ರಂಜಿತ್, ಏನು ಕಳೆದ ಮೇ 24ರಂದು ಏನು Vijayapura ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದಲ್ಲಿ ಏನು ಕೆನರಾ ಬ್ಯಾಂಕ್ ಒಂದು ದರೋಡೆ ಪ್ರಕರಣ ಆಗುತ್ತೆ. ಇದನ್ನ ಪೊಲೀಸರು ಕೂಡ ಒಂದು ಸವಾಲಿನ ಕೆಲಸನೇ ಅಂತ ಹೇಳ್ಬೋದು. ಯಾಕಂತಂದ್ರೆ ಸುಮಾರು 50 ಕೋಟಿಗೂ ಅಧಿಕ ಚಿನ್ನಾಭರಣ ಹಣ ದೋಚ್ಕೊಂಡು ಪರಾರಿಯಾಗಿದ್ರು. ಇದು ಪೊಲೀಸರಿಗೂ ಒಂದು ದೊಡ್ಡ ಸವಾಲಾಗಿತ್ತು. 25/6/2025ರಂದೇ 3 ಆರೋಪಿಗಳನ್ನ ಕೂಡ ದಸ್ತಗಿರಿ ಮಾಡಿದ್ರು. ಅಷ್ಟೇ ಅಲ್ಲದೆ ಇಂದು ಸುಮಾರು 12 ಜನರ ಆರೋಪಿಗಳ ಬಂಧನವಾಗಿದೆ. ಸುಮಾರು ಈಗ ಬಂಧಿತರ ಸಂಖ್ಯೆ 15ಕ್ಕೆ ಏರಿಕೆಯಾಗಿದೆ. ಈಗ ಏನು 53.26 ಕೋಟಿ ಮೌಲ್ಯದ 58.97 ಕೆಜಿ ಚಿನ್ನಾಭರಣ ಹಾಗೂ 5.5 ಲಕ್ಷ ರೂಪಾಯಿ ಹಣ ಕದ್ದಿದ್ರು. ಅಷ್ಟೇ ಅಲ್ಲದೆ ಬ್ಯಾಂಕಿನಲ್ಲಿದ್ದ CC camera, DVR ಸಹ ತೆಗೆದುಕೊಂಡು ಹೋಗಿದ್ರು. ತನಿಖೆಯ ಹಾದಿ ತಪ್ಪಿಸಲು ಏನು ವಾಮಾಚಾರ ಕೂಡ ಅಲ್ಲಿ ನಿರ್ಮಾಣ ಮಾಡಿದ್ರು. ಆ ತರ ಪೊಲೀಸರ ತನಿಖೆ ತಪ್ಪಿಸೋಕೆ Vijayapura ಪೊಲೀಸರು ಇದೊಂದು ದೊಡ್ಡ ಸವಾಲಾಗಿ ಪರಿಣಮಿಸಿದ್ರಿಂದ ಸುಮಾರು 8 ತಂಡಗಳನ್ನ ರಚನೆ ಮಾಡಿ Karnataka ಅಷ್ಟೇ ಅಲ್ಲದೆ ಗೋವಾ, ಶ್ರೀಲಂಕಾ ಹೀಗೆ ಆರೋಪಿಗಳ ಬೆನ್ನತ್ತಿ 8 ತಂಡಗಳು ಸುಮಾರು 100ಕ್ಕೂ ಹೆಚ್ಚು ಸಿಬ್ಬಂದಿಗಳು ಏನು ಈ ತನಿಖೆಯಲ್ಲಿ ಭಾಗವಹಿಸಿ ಇವರುಗಳಿಂದ ಸುಮಾರು ಏನು ಈಗಾಗಲೇ ಏನು 15 ಜನರಿಂದ 39 ಕೆಜಿ ಬಂಗಾರ ಆಭರಣ ಹಾಗೂ 1.16 ಕೋಟಿ ರೂಪಾಯಿ ನಗದನ್ನು ವಶಪಡಿಸಿಕೊಂಡಿದ್ದಾರೆ. ಅಂದ್ರೆ ಅವರು ಒಯ್ದಿದ್ದು 5 ಲಕ್ಷ ಮಾತ್ರ. ಇಲ್ಲಿ ಚಿನ್ನವನ್ನ ಮಾರಿಬಿಟ್ಟು ಕೋಟ್ಯಾಂತರ ರೂಪಾಯಿಗಳನ್ನ ಚಿನ್ನವನ್ನು ಹಣವಾಗಿ ಕನ್ವರ್ಟ್ ಮಾಡಿಕೊಂಡು ಶ್ರೀಲಂಕಾದ ಕ್ಯಾಸಿನೋದಲ್ಲಿ ಏನ್ ಜೂಜಾಟಕ್ಕೆ ಏನು ಉಪಯೋಗಿಸಿದ್ರು ಆ ಹಣವನ್ನು ಕೂಡ Vijayapura ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಈಗ ಒಟ್ಟು 8 ತಂಡಗಳಿಂದ ಕಾರ್ಯಾಚರಣೆ ನಡೆಸಿ ಸುಮಾರು 15 ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಇದಕ್ಕೆ Vijayapura ಪೊಲೀಸರಿಗೆ ಸಾರ್ವಜನಿಕರಿಂದ ಹಾಗೂ ಬ್ಯಾಂಕ್ ಅಧಿಕಾರಿಗಳಿಂದ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗ್ತಿದೆ. Ranjit Shirar.
Okay Sunil, thank you ತಮ್ಮೆಲ್ಲ ಮಾಹಿತಿಗಾಗಿ.
ರಜಾಕ್ ಶೇಖ್, ಬಿಜಿ ಶಿರಮಗೌಡ, ಐಜೆ ಇಳಕಲ್. ಈಗ ನಾ ಏನ್ ಹೆಸರು ಹೇಳ್ತಾ ಇದ್ದೀನಲ್ಲ, ನೀವೇ ಅವ್ರ.
ಸುರೇಶ್ ಅಡಿತಿ.
ಅವರು ತಮ್ಮೆಲ್ಲರಿಗೆ 3 ಜನ ಆರೋಪಿ ದಸ್ತಗಿರಿ ಮಾಡಿ ಮತ್ತೆ ಸುಮಾರು 10.5 ಕೋಟಿ ವರ್ತ್ ಪ್ರಾಪರ್ಟಿ ರಿಕವರಿ ಮಾಡಿದ್ದು ಅಂತ ಒಂದು ಪ್ರೆಸ್ ಸುದ್ದಿನಲ್ಲಿ ಹೇಳಿದ್ದು ಇರುತ್ತದೆ. ಲಾಸ್ಟ್ 15 ದಿವಸನಲ್ಲಿ ಇದೇ ತನಿಖೆ ಮುಂದುವರಿಸಿಕೊಂಡು ನಮ್ಮ ಈ 8 ವಿವಿಧ ತಂಡದ ಕಾರ್ಯಾಚರಣೆಯಲ್ಲಿ ಇನ್ನೂ ಅಡಿಷನಲ್ ಆಗಿ 12 ಜನ ಆರೋಪಿಗಳನ್ನ ದಸ್ತಗಿರಿ ಮಾಡಲಾಗಿದೆ. ಈ 12 ಜನ ಆರೋಪಿ ಪೈಕಿ ಇದರಲ್ಲಿ ಕೆಲವು ಜನ ರೈಲ್ವೆ ಕಾರ್ಯಾಲಯನ ಕರ್ಮಚಾರಿ ಇರ್ತಾರೆ. ಬಾಲರಾಜ್, ಬಾಬುರಾವ್ ಮತ್ತು ಸೋಲೋಮನ್ ಇವರು 3 ಜನ ರೈಲ್ವೆ ವಿಭಾಗದಲ್ಲಿ ಕರ್ಮಚಾರಿ ಇದ್ದಾರೆ. ಇವರು ತಮ್ಮ ಕಡೆಯಿಂದ ರೈಲ್ವೆ ವಿಭಾಗದ ಒಬ್ರು ಒಂದು ಟ್ರಕ್ನ ಸಹ ಈ ಕೃತ್ಯಕ್ಕೆ ಬಳಸ್ಕೊಳ್ಳಿಕ್ಕೆ ಸೌಲಭ್ಯ ಕೊಟ್ಟಿದ್ದಾರೆ. ಇನ್ನೊಂದು ಇದರಲ್ಲಿ 12 ಜನ ಪೈಕಿರಲ್ಲಿ ಮೊಹಮ್ಮದ್ ಆಸಿಫ್ ಅಂತ ಒಬ್ಬ ಈ ಬ್ಯಾಂಕ್ನ ಟ್ರೆಜರಿನ ಲಾಕ್ ಕೀನ ಡೂಪ್ಲಿಕೇಶನ್ ಮಾಡಿಕೊಂಡು ಕೊಟ್ಟಿದ್ದೆ, ಅದು ಸಹ ಈ ದಸ್ತಗಿರಿ ಟೀಮ್ನಲ್ಲಿ ಶಾಮೀಲಾಗಿದೆ. ಸೊ ಟೋಟಲ್ ಈಗ 15 ಜನ ಅರೆಸ್ಟ್ ಆಗಿದ್ದಾರೆ. ಫಸ್ಟ್ ಫೇಸ್ನಲ್ಲಿ 3 ಜನ ದಸ್ತಗಿರಿ ಆಗಿತ್ತು, ಈಗ ಇನ್ನೂ ಅಡಿಷನಲ್ ಆಗಿ 12 ಜನ ದಸ್ತಗಿರಿ ಆಗಿದ್ದಾರೆ. ವಿವರ ಈ ಪ್ರೆಸ್ ನೋಟ್ನಲ್ಲಿ ಕೋಲ್ಡ್ ಆಗಿದೆ. ಪ್ರಾಪರ್ಟಿ ರಿಕವರಿ ಪೈಕಿ ಹೋದ ಫಸ್ಟ್ ಪ್ರೆಸ್ ಮೀಟ್ನಲ್ಲಿ ಸುಮಾರು 10.5 10.75 ಕೋಟಿ ವರ್ತದು ಪ್ರಾಪರ್ಟಿ ರಿಕವರಿ ಆಗಿತ್ತು. ಈಗ ಲಾಸ್ಟ್ 15 ದಿವಸನ ಕಾರ್ಯಾಚರಣೆಯಲ್ಲಿ ಮೆಲ್ಟೆಡ್ ಗೋಲ್ಡ್ ತಮ್ಮ ಕಡೆಯಿಂದ ರೈಲ್ವೆ ವಿಭಾಗದ ಒಬ್ರು ಒಂದು ಟ್ರಕ್ನ ಸಹ ಈ ಕೃತ್ಯಕ್ಕೆ ಬಳಸ್ಕೊಳ್ಳಿಕ್ಕೆ ಸೌಲಭ್ಯ ಕೊಟ್ಟಿದ್ದಾರೆ. ಇನ್ನೊಂದು ಇದರಲ್ಲಿ 12 ಜನ ಪೈಕಿರಲ್ಲಿ ಮೊಹಮ್ಮದ್ ಆಸಿಫ್ ಅಂತ.